ಮಡಿಕೆ ಕಾಳು ಪಲ್ಯನ ಆತ, ಹೀರಿಕಾಯಿ ಪಲ್ಯ ಮಾಡಾಕತ್ತೀನಿ. ಹೀರಿಕಾಯಿ ಪಲ್ಯನ ಆತ. ಇನ್ನೇನು ಒಂದು ಕುದಿ ಕುದಿ ತಂದ್ರೆ ಇಳುತ್ತೇನೆ ಇಳಿವಿ. ಒಂದು ಸ್ವಲ್ಪ ರೊಟ್ಟಿ ಮಾಡಿ ತೆಗೆದು ಬಿಡ್ತೇನೆ. ಒಟ್ಟು ಸಾ ಇದನ್ನ ಮಾಡ್ಬೇಕು, ಸಾರು ಮಾಡ್ಬೇಕು. ಅನ್ನ ಒಂದು ಮಾಡಿದ್ರೆ ಆತು. ಹೊಲಕ್ಕೆ ಬುತ್ತಿ, ಬಾಂಡೆ ತಿಕ್ಕಿ ಅರ್ಬಿ ಅದು ಒಗ್ಗರಣೆ ಮಾಡಿ ಕೆಲಸ ಮುಸ್ಕೊಂಡು ಹೋಗ್ಬೇಕು ನೋಡಿ. ಹೊಲಕ್ಕೆ ಏಟ ಏಟ್ ಆತ ಏನು ಟೈಮ್. ಮೆಣ್ಸಿನ್ಕಾಯಿನ ಹುರಿದಿಟ್ಟೇನಿ, ರೊಟ್ಟೆ ತಿನ್ನಾಕ ಚಲೋ ಆಕವು. ಸೌತೆಕಾಯಿ ಮತ್ತು ಮೂಲಂಗಿ ಅದಾವು, ಅವನು ತೊಗೋಬೇಕು. ರೊಟ್ಟೆ ತಿನ್ನಾಕ ಭಾರಿ ಆಕತಿ. ಆಮೇಲೆ ಇದು ಹಕ್ಕರಿಕಿ ಅಲ್ಲೇ ಇರ್ತದೆ ಬಿಡು, ಹೊಲದಾಗ ಕಿತ್ತು ತೊಳ್ಕೊಳಕ್ ಬರ್ತೈತಿ. ಇದನ್ನ ಮೂಲಂಗಿ, ಇದು ಮೂಲಂಗಿ ಅಂತ ನೋಡಿ ಇವ ಮೆಂತೆ ಪಲ್ಯ ಸೋಸಿಟ್ಟಿತ್ತು ನಿನ್ನೆ, ಅದೊಂದು ತೊಗೋಬೇಕು ನೆನಪು. ದ್ಯಾಸಾರಿ ಮತ್ತು ಹೋದ್ಮೇಲೆ ಅಂತ ಸುಳ ಬಾಡೆ ಬರ್ತೈತಿ ಇಲ್ಲಿ. ಸಾರು ಜಾಸ್ತಿನ ಮಾಡಿ ನೀವು ಹೊಲದಾಗ ಕೇಳ್ತಾರ. ನಿಂಗಪ್ಪಜ್ಜಗದು ರೊಟ್ಟಿ ಹಲ್ಲಿಗೆ ಬರಂಗಿಲ್ಲ ಅಂತ ಮೆತ್ತಗದ ಅಂದ್ರೆ ಸಾರು ಬೇಡ್ತಾನ ನಿಂಗಪ್ಪಜ್ಜ. ಅದಕ್ಕೆ ಜಾಸ್ತಿನ ಮಾಡೇನಿ ಸಾರು. ಎಲ್ಲಾರು ಉಂಟಾರ, ರೊಟ್ಟ್ಯಾಗ ರುಚಿ ಆಕತ್ತಲ್ಲ, ಹಾಕೊಂಡು ಟಮಾಟೆನೆ ಸಾರು ಹಾಕ್ರೆ ಮಸ್ತ್ ಆಕತ್ ರೊಟ್ಟ್ಯಾಗ. ಅದಕ್ಕೆ ಜಾಸ್ತಿನ ಮಾಡಿಬಿಟ್ಟೇನಿ. ಏನಾರ ಆಯ್ತು ನವ ಕಮಲ ಮಾಡೋದು? ಏನಿಲ್ಲ ಅಲ್ರಿ ಅತ್ತೆ, ರಾತ್ರಿ ಅನ್ನ ಒಂದ ಮಾಡಿ ಒಂದು ರೊಟ್ಟಿ ತ ಬಡ ತೆಗಿತೀನಿ ರೀ ಮತ್ತನು. ಮತ್ತು ಸಂಜೆ ಮುಂದೆ ಹೊಲಗಿಂದ ಬಂದ್ರೆ ಬ್ಯಾಸ ಆದ್ರ ಅದು ಮತ್ತು ಇದ್ದಿದ್ದು ರೊಟ್ಟಿ ತಿನ್ನಾಕ ಬರ್ತೈತೆ ರೀ. ಹೆಚ್ಚು ಹಾಕ್ಯಾನು ಅದಾವ, ಸಾರು ಹಾಕೊಂಡು ತಿನ್ನಾಕ ಬರ್ತೈತೆ. ಅದಕ್ಕೆ ಒಂದು ಹತ್ತು ಹದಿನೈದು ರೊಟ್ಟಿನ ಮನ್ಯಾಗ ಮಾಡಿಟ್ರತಂತ ಹೊಲಕ್ಕಂಕರ ಬಡದು ಇಟ್ಟೈತ್ರಿ ನಿನ್ನೆ. ಶಕ್ಯನು ಅದಾವು, ಅದಕ್ಕೆ ಬಿಸ್ಮತ್ತನು ಮಾಡಿ ತೆಗೆದ್ಬಿಡ್ತೇನೆ ರೀ ಅತ್ಯಾರ. ಇರ್ಲಿ ಬಿಡ, ನೋಡೋದಂತ ಸಂಜೆ ಮುಂದೆ ಒಟ್ಟು ಅನ್ನ ಸಾರು ಮಾಡ್ಕೊಂಡು ಉಣ್ಣಾಕ ಬರ್ತೈತಿ. ಶಕ್ಯನ ರೊಟ್ಟಿ ಇರ್ತಾವು, ಸಾರು ಹಾಕೊಂಡು ತಿನ್ನಾಕ ಬರ್ತೈತಿ ಬಿಡವ. ಬೇಡ, ರೊಟ್ಟಿ ಅದಾವ, ಕಂಡಪಟ್ಟಿ ರೊಟ್ಟಿ ಅದಾವ ಬಿಡು. ಮತ್ತೆ ಏನು ಸಾರು ಜಗ್ ಮಾಡಿ ಅಲ್ಲ ಹೊಲ್ದಾಗ ಬೇಕು ಬಿಡ್ರಿ ಅತ್ಯಾರ. ರೊಟ್ಟ್ಯಾಗ ಪಲ್ಯ ಐತಂದ್ರೂ ಸಾರು ರುಚಿ ಆಕತ್ತಲ್ಲ, ಬೇಡ್ತಾರೆ ಗಂಡ್ಮಕ್ಳು ಸಾರು ರೊಟ್ಟ್ಯಾಗ ಬೇಕಂತೇಳಿ. ಅದಕ್ಕೆ ಜಾಸ್ತಿನ ಮಾಡೇನ್ರಿ, ಉಳಿದ್ರ ಮನ್ಯಾಗ ಬರ್ತೈತೆ ಅಂತ ಹೇಳಿ. ಬೇಷಾತ್ ಬಿಡುವ, ರುಚಿ ಆಕತಿ. ಹಿತ್ತಲಾಗ ಆಗಿದ್ವಲ್ಲ ಅವ ಟಮಾಟ ಅವ ನಾವು ನೋಡ್ರಿ ಅತ್ಯಾರ. ಅವ ನೋಡ್ರಿ, ಅವ್ ನಿನ್ನ ಹರಿದು ಇಟ್ಟಿದ್ನೇ ರೀ, ಇವತ್ತು ತೊಳೆದು ಹೆಚ್ಚಿಗೆ ಸಾರು ಮಾಡಿದ್ ನೋಡ್ರಿ. ಏನ್ ಮಾಡತ್ತಾವ? ಮಕ್ಕಳ ಹಿಂಡಾಕ ಹೋಗ್ಯಾಡ್ರಿ ಅತ್ಯಾರ. ಮತ್ತೆ ಹೊತ್ತಾಗತ್ತೆ ರೀ ಅವ್ರು. ಮತ್ತೆ ಮುಂಜಾನೆ ಅಂಕಮರ ಗಿರ್ಜಮರ ಹಾಲು ಹಾಕ್ಸ್ಕೊಂಡು ಹಾಕ್ ಬರ್ತಾರಲ್ರಿ, ಅದಕ್ಕೆ ಹಿಂಡ್ಕೊಂಬರಕ್ಕೆ ಹೋಗ್ಯಾಡ್ರಿ. ಇದು ಕೆಲಸ ಐತ್ರಿ ಹೊರಗೆ, ಹತ್ತಿ ಕಸ ಹೊಡಿದು ಸಗಣಿ ಅದು ತುಂಬಿ ಇದು ಕೆಲಸ ಐತೆ. ಅದಕ್ಕೆ ನಾನು ಅಡಿಗೆ ಮಾಡ್ತೀನವ. ಹಾಲನ್ನು ಹಿಂಡ್ಕೊಂಬಾ, ಒಬ್ರು ಬಾಂಡೆ ತಿಕ್ಕಿ ತೊಳೆದು ಬಡ ಬಡ ಅರ್ಬಿ ಅದು ಒಗ್ಗರಣೆ ಮಾಡಿ ಹೋಗುಣಂತ ಅಂತ ಹೇಳೇನ್ರಿ. ಹ್ಞೂ ಅಂದಾಳ್ರಿ. ಮನ್ಯಾಗ ನಾನು ಬಾಂಡೆದು ಅಲ್ಲಿ ತುಂಬಿಟ್ಟಿದ್ರ ತಿಕ್ತಿದ್ ಬಿಡೆ ಅವ ಕುತ್ಕೊಂಡು ಎಲ್ಲ ನೀವ ಮಾಡಿ ಹೋಗೋದು ನೋಡು. ಬ್ಯಾಡ್ರಿ ಅತ್ಯಾರ, ಜಗ್ ತಂಪೈತಿ, ಮರಿಬೇಡ, ಭಾಳ ಅದಾವು ಬಾಂಡೆ, ನಾವು ತಿಕ್ಕಿ ಹೋಕಿವಾಡ್ರಿ. ಬ್ಯಾಡ್ರಿ, ನಿಮಗೆ ಮೊದ್ಲ ತಂಪು ಮಾಡ್ಸಂಗಿಲ್ಲ ಏನಿಲ್ಲ, ತ್ರಾಸ ಆಕತಿ, ನಾವು ತಿಕ್ಕಿ ಹೋಕಿವಾಡ್ರಿ ಭಾಳ. ಮತ್ತೆ ಇಬ್ರದೇವೆ, ಬಡ ಬಡ ಆಕತ್ರಿ ಹೊರೆ. ನಿಮ್ಗೆ ಅಲ್ಲ ಎಲ್ಲ ಕ್ಯಾನ್ ಗೀನ್ ಎಲ್ಲ ಕೊಡ್ತೇನ್ರಿ. ಸಾರು ಅದು ಒಟ್ಟು ಹೊಲಕ್ಕೆ ಕಟ್ಟಿ ಬಿಡ್ರಿ ಅತ್ಯಾರ, ಹಾಕಿ ಕೊಡ್ತೇನ್ರಿ ಕ್ಯಾನ್ ಅದು. ಕೊಡು, ಇಲ್ಲೇ ನಾ ಕುಂತ ಕಟ್ಟಿ ಕೊಡ್ತೇನೆ. ಬುಟ್ಟಿ ಒಂದು ಕೊಡು, ಬುತ್ತಿ ಇದು ಐತಲ್ಲ ಅದೊಂದು ಕೊಡು. ಎಲ್ಲ ಕಟ್ಟಿ ಏಟು ಉಳಿತೈತಿ ಮನ್ಯಾಗ ತೆಗೆದಿಟ್ಟಾತ ಪಲ್ಯ ಅದು ಬೇಸಾಕತ್ತಿಲ್ಲ ಹಂಗೆ ಮಾಡಿದ್ರೆ ರೀ ಅತ್ಯಾರ. ಹೊಲಕ್ಕೆ ಕಟ್ಟಿ ಏಟು ಉಳಿತೈತಲ್ಲ, ಸಣ್ಣ ಸಣ್ಣದು ದಬ್ರಿಗೆ ಅದಕ್ಕೆ ತೆಗೆದು ಬಿಟ್ರ ತಾಡ್ರಿ. ಸರ್ ಒಂದು ದ್ಯಾಸ ಮಾಡಿ ಇಟ್ಕೋವ, ಹೊಲ್ದಾಗ ಬೇಕಾಕತಿ. ಇದಾಕ ಪಲ್ಯದಾಗ ಅದು ರುಚಿ ಆಕತಿ. ಮೊಸರು ದ್ಯಾಸ ಹಾರ್ಬೇಡ, ಹೆಪ್ಪ ಭಾಳ ಹಾಕಿಶ ನಿನ್ನೆ, ಹಾಲು ಭಾಳ ಇದ್ದು ಅಂತೇಳಿ ಕಟ್ಕೊಂಡು ಹೋಗುವ ಅದನ್ನ. ಎರಡು ಇದ್ರಾಗ ಸಣ್ಣದ್ರಾಗ ಗುಂಡ್ಯಾಗ ಸಣ್ಣ ದೊಡ್ಡ ದಬ್ರಾಗ ಹಾಕಿದ್ಲೆ ಅದನ್ನ ಉಷ್ಟು ಒಯ್, ದೊಡ್ಡ ದಬ್ರಾಗ ಹಾಕಿದ್ ಹೆಪ್ಪ ಹಾಕಿತ್ತು ಮೊಸರು ಉಷ್ಟು ಒಯ್ದು ಬಿಡು, ಮಂದಿನ ಭಾಳ ಹಾಕಿರೆ ಬೇಕಾಕತಿ. ನಾ ಬೇರೆ ಹಾಕಿದ್ಲನ್ರಿ ಸಣ್ಣ ದಬ್ರಾಗ, ಅಯ್ಯೋ ಬೇಷ್ ಆತ್ ಬಿಡ್ರಿ ಐತಾರ. ಮತ್ತೆ ಎದಕ್ಕೆ ತೆಗಿದ ಎದಕ್ಕೆ ತೆಗಿದಾಕಿತ್ತು, ಬೇಷ್ ಆತ್ ಬಿಡ್ರಿ. ಮೊಸರಿಗೆ ಜೀವ ಇರ್ತಾರ, ಅದ್ರ ಸಂಬಂಧ ಹಾಕೋ ಹೆಪ್ಪು ಹಾಲು ಅದು ಭಾಳ ಅದಾವು, ಏನು ಎದಕ್ಕೆ ಬರ್ತೈತಿ ಸುಳ ಉಳಿದ್ರ ಮೊಸರು ಆದ್ರೆ ತಿಂತಾರ ಪಾಪ ಅಲ್ಲಿ ಹೊಲ್ದಾಗ. ಹಾಲು ಗಿಲ್ಲಿ ಎಲ್ಲಿ ಒಯ್ಯಾಕಾಗತ್ತೆ ಹೊಲಕ್ಕೆ, ಯಾರು ಹಾಕೊಳಂಗೆ ಇಲ್ಲ ಈಗ. ಅದಕ್ಕೆ ಬೇಡ ಮೊಸರು ಒಯ್ಯಿ, ಜೀವ ಬಿಟ್ಟು ತಿಂತಾರೆ ಎಲ್ಲಾರು ಅಂತಂದು ನಾನೇ ಇದು ಮಾಡಿದೆ. ಈಗ ಮಜ್ಜಿಗೆ ಕಡದ ಕೊಡ್ತಿದ್ನಿ ಬಿಡು, ಒಯ್ತಿದ್ರಿ. ತಂಪೈತಿ ಬಿಡ, ಯಾರು ತಿಂತಾರೆ ಯಾರು ಬಿಡ್ತಾರ, ಜಗ್ಗ ತಂಪೈತಿ.
ರೀ ಅತ್ಯಾರ, ತಂಪ ಜಗ್ಗ ಐತ್ರಿ ಹೊರಗೆ ಅಂಕರ. ಇಷ್ಟು ಒಯ್ ಅಂದ್ರ ರೀ ಅತ್ಯಾರ ಹೊಲಕ್ಕೆ ರೀ ಮೊಸರು. ಹ್ಞೂ ಒಯ್ದು ಬಿಡು ಅದನ್ನಷ್ಟು ಒಯ್ಯಿ ಮನ್ಯಾಗ ಒಂದು ಸಣ್ಣ ಡಬ್ರಾಗ ಹಾಕೈತಿ ಹೆಪ್ಪ ಸಾಕಾಳ ಒಯ್ ಉಷ್ಟು ಹಾಕತ್ತದ ಹೊಲಕ್ಕೆ. ಮತ್ತು ಸಂಜೆ ಮುಂದೆ ಹಾಲು ಉಳಿತಾವಲ್ಲ ಅವ್ನ ಹೆಪ್ಪ ಹಾಕೋಣಂತ ರೀ ಅತ್ಯಾರ. ಕ್ಯಾನ್ ಅಂತ ತರ್ತೇನೆ ತಡ್ರಿ ಸಾರು ಹಾಕಕ್ಕೆ. ಅತ್ತಾಗ ಬುಟ್ಟಿ ಒಂದು ತಂಬಾರ್ವ ಬೊತ್ತಿ ಕಟ್ಟುದು ಎಲ್ಲ ತೊಂಬ ಇಷ್ಟು ಕಟ್ಟಿ ಇದನ್ನ ಮಾಡೋಣ. ಉದಿದ ಮನ್ಯಾಗ ಬಳದ್ ಇಡಾಕ ಬರ್ತೈತಿ ಪಲ್ಯ ಅದನ್ನ. ಹ್ಞೂ ರೀ ಅತ್ಯಾರ, ನೀನು ಇಲ್ಲಿ ಹೊಲ್ದಾಗಿಂದ ಅವ್ರಿಗೆ ಸಾರು ಕಟ್ಟಿತ್ತದ ತಂದು ಇಟ್ಟಾರ ತಡ್ರಿ, ತಿಕ್ಕಿಟ್ಟತಿ ಹೊರಗೆ ಐತಡ್ರಿ ಬುಟ್ಟೆ ತರ್ತೇನೆ ಕ್ಯಾನ್. ಅತ್ಯಾರ ಕ್ಯಾನ್ಯಾಗ ಹಾಕ್ಬಿಡ್ರಿ ಸಾರು, ಮನ್ಯಾಗ ತಕೋರಿ ಅತ್ಯಾರ. ಇದೇಟ್ ಹಿಡಿತೈತಿ ಹಾಕಿ ಮನ್ಯಾಗ ಒಟ್ಟು ಇಟ್ಬಿಡ್ರಿ, ನಿಮಗೆ ಲಕ್ಷ್ಮಿ ಬರ್ತೈತ್ರಿ ಮಧ್ಯಾಹ್ನಕ್ಕೆ. ಮೊನ್ನೆ ಅಷ್ಟ್ರ ನಾಲ್ಕು ಮಂದಿ ಹೊಲ್ದಾಗ ಹಾಕತ್ರಿ ಊಟ. ಹ್ಞೂ ತಂಬ ಇಲ್ಲ ಕ್ಯಾನ್ ತರ್ಲಿಲ್ಲ, ಪಲ್ಯದ ಹಿಡ್ತಿದ್ದೆ ಅದ್ರಾಗ. ಅದೇ ಸಾರು ಇಂತಡ್ರಿ ಅತ್ಯಾರ, ರೊಟ್ಟಿದು ಒಂದು ಕೆರ್ಸಿ ಒಂದು ತೊಂಬರ್ತೇನಿ, ಹೊಲಕ್ಕೆ ಕಟ್ಟಿರಂತ್ರಿ. ತೀರ ಶೆಕೆ ರೊಟ್ಟಿ ಅದ ನೋಡ್ರಿ, ಹೊಲಕ್ಕೆ ಒಯ್ಯಾಕ ಇಟ್ಟೇನಿ. ಮೆತ್ತನು ಒಂದು ಹತ್ತು ಹಾಕೋತೆ ಹಾಕೊಳ್ಳ್ಯಾರ ಅತ್ಯಾರ ರೊಟ್ಟಿನ. ಹ್ಞೂ ಹಾಕೋರಿ, ಹೆಚ್ಚಿ ಹೆಚ್ಚು ಕಮ್ಮಿ ಹಾಕೋರಿ, ಕಡಿಮೆ ಹಾಕಾರ ಹಾಕೋಬೇಡ್ರಿ, ಉಳಿದ್ರ ಹೊಳ್ಳಿ ಬರ್ತಾವು. ಜಾಸ್ತಿನ ಹಾಕೋರಿ, ಹೆಚ್ಚು ಕಮ್ಮಿ ಒಬ್ರು ಹಸು ಇರ್ತೈತಿ ಒಮ್ಮೆ ಇರಂಗಿಲ್ಲ, ಜಾಸ್ತಿನ ಕಟ್ಕೋರಿ ಬುತ್ತಿ ಏನು. ಹ್ಞೂ ರೀ ಅತ್ಯಾರ, ಇವ್ನ ಇದಕ್ಕೆ ಹಾಕ್ಬಿಡ್ರಿ. ಇದನ್ನ ಮೆತ್ತಂದು ಒಂದು ಹತ್ತು ರೊಟ್ಟಿ ತರ್ತೇನ್ರಿ. ಇದೇ ಪಲ್ಯ ಒಂದು ಹಿಡೀರಿ ಅತ್ಯಾರ, ಮತ್ತೆ ಮರತ್ಗಿರ್ತೇವಿ. ನಿಮ್ಮ ಮನ್ಯಾಗ ಐತ್ರಿ ಅತ್ಯಾರ, ಇದ್ರಾಗ ಹಾಕಿಟ್ಟೈತ್ ನೋಡ್ರಿ ಬಟ್ಟಲ್ದಾಗ ಮುಚ್ಚಿಟ್ಟೇನ್ರಿ. ಮಧ್ಯಾಹ್ನ ದಾಸ ಮಾಡಿ ಹಚ್ಕೊಂಡ್ ತಿನ್ರಿ ಅತ್ಯಾರ. ಹ್ಞೂ ಲಕ್ಷ್ಮಿ ಬರ್ತಾ ಅಂತಾನ ಮಧ್ಯಾಹ್ನಕ್ಕೆ. ಹ್ಞೂ ರೀ ಅತ್ಯಾರ, ಇವತ್ತು ನಾಷ್ಟ ಅಷ್ಟ ಮಾಡಿ ಹೋಗಳ, ಮಧ್ಯಾಹ್ನ ಬರ್ತಾ ಅಂತ್ರಿ. ಅಮ್ಮನ ಕರ್ಕೊಂಡು ಊಟ ಮಾಡುವ ಅಂತ ಹೇಳಿ. ಆಕಿದು ಲೇಟ್ ಆತಂದ್ರೆ ಕಾಲೇಜ್ನಿಂದ ಬರೋದು, ನೀವು ಊಟ ಮಾಡಿಬಿಡ್ರಿ ಅತ್ಯಾರ. ಆಕಿದು ಹಾದಿ ಕೈ ಕೊತ್ತ ಕುಂದ್ರಬೇಡ್ರಿ, ಮತ್ತೆ ನಿಮಗೂ ಊಟಕ್ಕೆ ಹೊತ್ತಾಕತಿ. ಆಕಿ ಬಂದು ಊಟ ಮಾಡ್ತಾಳ್ರಿ ಅತ್ಯಾರ ಲಕ್ಷ್ಮಿ ರೀ. ನಾಳೆ ಒಬ್ಬೇಕ ಏನು ಅನ್ನೋದು ಬರ್ಲ, ಈಗ ಮುಂಜಾನೆ ಏನೋ ಹೊಟ್ಟೆ ತುಂಬ ರೊಟ್ಟಿ ತಿಂದಿರ್ತೇವಿ, ಹೊಟ್ಟೆ ದೌಡೆ ಎಲ್ಲ ಸಿಬೇಕು. ಆಕಿ ಬಂದ್ ಮ್ಯಾಗ ಇಬ್ರು ಕೂಡ ಊಟ ಮಾಡ್ತೀವಳ. ತೀರ ಕಟ್ಟಿಡ್ರಿ ಹಂಗಾರ, ನಾನು ಹೊರಗೆ ಬಾಂಡೆ ಅದಾವ ಕುಡಿಸಿಟ್ಟೇನಿ, ತಿಕ್ ಬರ್ತೇನ್ರಿ. ನೀಲ ಒಂದು ಹಾಲು ಹಿಂಡ್ಕೊಂಬಂದ್ಲಂದ್ರ ಅವನಸ್ ಕಾಸು ತೆಗೇನ್ರಿ, ಇವ್ನ ನಿನ್ನೆ ಹಾಲು ಹಚ್ಚೇನ್ರಿ. ಇವ್ನೊಂದಿಟ್ಟು ನೋಡ್ತೀರಿ ಅತ್ತಾರ, ಬರ್ತೇನ್ರಿ. ಒಟ್ಟು ಬಾಂಡೆ ಅದಾವ ತಿಕ್ಕೊಂಡ್ ಬರ್ತೇನಿ. ಹ್ಞೂ ಆತ ನೋಡ್ತಿರ್ತೇನೆ ಹೋಗಿ. ಬಾಂಡೆ ತಿಕ್ಕಿದ ಅಲ್ಲೇ ಇರ್ಲಿ ರೀ ಅತ್ತಾರ, ಅವ್ ನೀರು ಪೂರ ಬಸದ್ ಬಂದ್ರೆ ಅಲ್ಲೇ ಒಣಗ್ತಾವ ರೀ. ನಾವು ಸಂಜೆ ಮುಂದೆ ಬಂದು ಒಳಗೆ ಇಟ್ಕೋತೀವಿ, ದಬಾಕೋತೀವ್ರಿ ಅವನ್ನ. ನೀವೇನು ಎತ್ತಿಡಕ್ಕೆ ಹೋಗ್ಬಿಡ್ರಿ, ವಜನಕ್ಕವು ಜೋಲ್ ಹೊಕತ್ರಿ ಅತ್ತಾರ, ಅಲ್ಲೇ ಇರುವಲಕ್ರಿ ಬಾಂಡೆ. ಇಲ್ಲ ಲಕ್ಷ್ಮಿ ಬಂದ್ಲಂದ್ರೆ ಒಳಗೆ ಎತ್ತಿಡಿಸ್ತೀನಿ ಅವ್ನು ತಿಕ್ಕಿದ ಬಾಂಡೆನ. ಹ್ಞೂ ರೀ. ಎಲ್ಲ ಬುತ್ತಿ ಇಷ್ಟು ಕಟ್ಟಿಟ್ಟು ಚಟ್ನಿ ಪುಡಿ ಒಂದು ಇಡ್ಬೇಕು. ರೊಟ್ಟ್ಯಾಗ ತಿಂತಾರ, ಶೇಂಗಾ ಚಟ್ನಿ, ಗುರಳ್ಳಿ ಚಟ್ನಿ, ಅಗಸಿ ಚಟ್ನಿ ಎಲ್ಲ ಅದಾವು. ಇಟ್ರ ತಡಿಗೆ ತಿಂತಾರ. ರೊಟ್ಟಿ ಮೊಸರು ರೊಟ್ಟ್ಯಾಗ ಮೊಸರು ಚಟ್ನಿ ಮಸ್ತ್ ಆಕವೆಲ್ಲ. ಮಡ್ಕಿ ಕಾಳು ಮತ್ತು ಹೀರಿಕಾಯಿ ಪಲ್ಯ ಐತಿ, ಭಾಳ ಚಲೋ ಆಕತಿ. ಎಲ್ಲ ತಪ್ಪಲ್ ಪಲ್ಯನೂ ಐತಿ. ಹೊತ್ತು ಕಂಡಪಟ್ಟೆ ಅಥವಾ ಎಷ್ಟೋ ಎಷ್ಟಾತ ಏನು ಟೈಮ್, ಹೊಲಕ್ಕೆ ಹೋಗಕ್ಕೆ ಹೊತ್ತಾಕತಿ. ಇನ್ನೂ ಬಾಂಡೆ ಅದಾವು, ಅರ್ಬಿ ಒಗ್ಯಾಣ ಮಾಡ್ಬೇಕು. ಅಕ್ಕನ ನಂಗೆ ಅಡಿಗೆ ಆಗಿದ್ದೈತೆ ಪಾಪ, ಆಕಿಗೂ ಭಾಳ ಆತ ಅಡಿಗೆ. ಮ್ಯಾಗಿಂದ ಮಾಡುವ ಅಂತಂದ್ಲು, ಮ್ಯಾಗಿಂದ ಹಣ್ಕೊಳ್ಳೋದು, ಕಸ ಹೊಡೋದು, ಸಗಣಿ ತುಂಬ ಚೆಲ್ಲೋದು, ಹಕ್ಕಿ ಕಸ ಹೊಡಿಯೋದು, ದನಕ್ಕೆ ನೀರು ಇಡೋದು, ಮೇವು ಹಾಕೋದು, ಕಂಡಪಟ್ಟೆ ಹೊತ್ತಾತ್ವ ಇವ. ಅಷ್ಟು ಮನೆ ಕಸ ಹೊಡಿಯೋದು, ಕಲ್ಲೊರ್ಸೋದು, ಕೈ ಹಿಡಿತೈತಿ.
ನೀಲ, ಇದು ಕೆಲಸ ಮುಗ್ದಿಲ್ಲ ನಿಮ್ದಿನ? ಹೊಲಕ್ಕೆ ಹೋಗಕ್ಕೆ ಹೊತ್ತಾಕತೆ.
ಏ ಇನ್ನೂ ಒಗ್ಯಾಣ, ಮತ್ತು ಬಾಂಡೆ ಒದಾವ್ ತಡ್ರಿ, ಮತ್ತು ಅಷ್ಟು ಕೆಲಸ ಮುಗಿಸ್ ಬರ್ಬೇಕು. ನಿಮ್ದು ನಿಮಗೆ ಹೊತ್ತಾಕತಿ, ನೀವು ಹೋಗ್ಬಿಡ್ಬೇಕಿಲ್ಲ. ನಾವು ಹಿಂದೆ ಬರ್ತೇವೆ, ಬುತ್ತಿ ಅದು ತೊಗೊಂಡು ಬರ್ತೇವಿ. ನಿಂಗಪ್ಪ ಜಗ ಹೇಳಿ ಹೋಗ್ರಿ, ನಮ್ಗೆ ಚಕ್ಡಿ ಅದು ಬಿಟ್ಟು ಹೋಗ್ರಿ. ನೀವು ಟ್ಯಾಕ್ಟ್ರನಾಗ ಹೋಗ್ರಿ, ನಾವು ಚಕ್ಡ್ಯಾಗ ಬರ್ತೇವ್ರಿ ಇಷ್ಟರು ಕೂಡಿ. ಅವ್ರಿಗೆ ಹತ್ತು ಹತ್ತುವರೆಗೆ ಹೇಳೈತೆ, ಮತ್ತು ಹತ್ತು ಅಂದೈತಿ, ಮತ್ತು ಹತ್ತಕ್ಕೆ ಬರಂಗಿಲ್ಲ ಅವ್ರು. ಹತ್ತುವರೆ ಆಕತೆ, ಬರ್ತೇವ್ರಿ ಇಷ್ಟರು ಕೂಡ. ನೀವು ಮುಂದೆ ಹೋಗ್ಬಿಡ್ರಿ, ನಾವು ಬರ್ತೇವಿ.
ಹೌದಾ? ಹ್ಞೂ ಆತು ಹಂಗಾರ, ನೀವು ಬರ್ರಿ, ಅಣ್ಣ ನಾನು ಹೋಗಿರ್ತೇವೆ. ಮತ್ತು ಸುಮ್ಮನೆ ನೀವು ಬರುತ್ತಾನ ಅಂದ್ರೆ ಲೇಟ್ ಆಕತ್ ನಮ್ಗೆ. ಎಷ್ಟು ಕೆಲಸ ಆಕತ್ತೆ ಅಷ್ಟು ಮಾಡ್ತೇವೆ ನಾವು ಹೊಲದಾಗ ಕಳೆದು. ಕುರ್ಚಿಗೆ ಅದು ಒಯ್ದಿರ್ತೀವಿ ತೊಗೊಂಡು, ನೀವು ಮತ್ತೆ ಮನ್ಯಾಗ ಹುಡ್ಕೋತ ನಿಂದ್ರಬೇಡ್ರಿ. ಬಂದು ಬಿಡ್ರಿ ಅವ್ರನ್ನ ಅಷ್ಟೊಂದು ಕರ್ಕೊಂಡೇನು.
ಹ್ಞೂ ರೀ ಬರ್ತೇವಳ. ಇದನ್ನ ಒಂದು ಕೊಡ ಒಯ್ರಿ, ಒಂದು ಕೊಡ ನಾವು ಅಲ್ಲೇ ಇದ್ರಾಗ ಚಕ್ಡ್ಯಾಗ ಇಟ್ಕೊಂಡ್ ಬರ್ತೇವ್ರಿ. ಎರಡು ಒಮ್ಮೆ ತರ ಗಾಂವ್ ಆಗೋದಿಲ್ಲ ನಮ್ಗೆ.
ಹ್ಞೂ ಹ್ಞೂ ಆತು.
ಅಷ್ಟು ದೌಡ್ ಬರ್ರಿ, ಲೇಟ್ ಮಾಡ್ಬೇಡ್ರಿ.
ಹ್ಞೂ ರೀ, ಆತಾಡ್ರಿ, ದೊಡ ಬರ್ತೇವಿ. ಇನ್ನೇನು ಕೆಲಸ ಇನ್ನು ಮ್ಯಾಗಿಂದ ಅಡ್ಗಿದೆಲ್ಲ ಆಗೈತೆ ರೀ, ಮ್ಯಾಗಿಂದ ಕೆಲಸ ಆಗೈತಿ. ಇನ್ನೇನು ಬಾಂಡೆ ಅರಿಬಿ ಒಂದು ಆದ್ರ ಆತು, ಬರ್ತೇವ್ರಿ. ಅಷ್ಟು ಹೊಂಡಸ್ಕೊಂಡು ಬಂದೇ ಬಿಡ್ತೇವ್ರಿ, ತಡ ಮಾಡೋದಿಲ್ಲ ಆಡ್ರಿ.
ಆಯ್ತು ಹಂಗಾರೆ.
ನಾಲ್ಕಂದ್ರೆ ದೇವಿ ಮತ್ತು ಹಿಂಗೇನ್ರ ಹೊಲಕ್ಕೆ ಹೋಗಿ ಮುಂದೆ ಮುದ್ದಾಮ ಲೇಟ್ ಹಾಕವು. ಮನ್ಯಾಗಿದ್ದಾಗ ಅಂಕರ ಎಲ್ಲ ಹತ್ತಂದ್ರೆ ಮುಗಿರ್ತೈತಿ ಕೆಲಸ, ಮತ್ತು ಹೊರೆ ಆಕತೆ, ಮತ್ತು ಹೋಗುರಾಗ ಎಲ್ಲ ಮಾಡೋದಂದ್ರೆ ತಡನ ಆಕತೆ. ಆತ ಇನ್ನೇನು ಕೆಲಸ, ಆಟ ಇದ್ದಿದ್ದು ದೊಡ್ಡ ಕೆಲಸ ಮುಗಿಸಿ ಹೋದ್ರಾತ. ಬುತ್ತಿ ಅದು ಕಟ್ಟಾಕತ್ತಾರ ಮಾಡ್ಯಾರ ಅಕ್ಕಾರ. ದನಗಳೆಲ್ಲ ಇಲ್ಲೇ ಇರ್ಲ, ನಡಿತೈತಿ. ಸಂಜೆ ಒಂದು ನಾಲ್ಕು ಗಂಟೆಗೆ ಬಂದು ಒಳಗೆ ಕಟ್ತೇವಿ. ನೀರು ಅದು ಕುಡಿಸೋಕಿವಿ, ಇಟ್ಟು ಹೋಕ್ಕಿ ಬಕೆಟ್ನಾಗ ಅಡ್ಡಾಡ್ಕೊಂತ ಕುಡಿತಾವ. ಇನ್ನೂ ಆಗೈತೆ ಇಲ್ಲಿ ಗಿರ್ಜಾಕರ್ ಮನೆ ತನಕ ಹೋಗ್ಲಿ, ಏನು ಮಾಡ್ಲೆ ಕೇಳ್ತೀನಿ ತಡಿ ಅಕ್ಕನ. ಹೋದ್ರ ಅಂದ್ರೆ ಇಲ್ಲೇ ನಿಂತ ಹಿತ್ತಲ ನಿಂತ ಕರಿತೀನಿ, ಏನು ಮಾಡತ್ತಾಳೇನು. ಅಣ್ಣ ಬೇಕಂದ್ರೆ ಐತೆ ನೋಡು, ಅನ್ನ ಸಾರು ಬ್ಯಾಳೆ ಸಾರು ಅದು ಮಾಡಿದ್ನೆ. ಆ, ಇದನ್ನ ರೊಟ್ಟಿ ತಿಂದು ಅನ್ನ ಸಾರು ಉಣ್ತೀರ ನೋಡು. ಮೊಸರು ಹಾಕ್ಲಿನ?
ಏ ಬೇಡ ಬೇಡ, ಮೊಸರು ಬೇಡ. ಇದು ನಾಳಿದ್ದು ಇಲ್ಲಿ ತೋಟದಾಗಿನ ಕೆಲಸ ಮುಗಿತೈತಂತ ಕಮಲಾಕರ್ ಹೊಲಕ್ಕೆ ಬರ್ತಾರ ಬರ್ತೀರ ಅಂತ ಕೇಳಿದ್ರು ಕಮಲಾಕರ್ ಮನೆಯವ್ರ ಅಣ್ಣಾರು. ಅದಕ್ಕೆ ಬರ್ತಾರಂತಂದು ಹೇಳ್ಬಿಡು ಅಣ್ಣಾರಿಗೆ.
ಗಂಡ ಕೇಳಿದ್ರನ ಬಂದ್ ಬಿಡ್ರಿ, ಎಲ್ಲ ಇಬ್ರು ಕೂಡ ಒಂದ ಕಡೆ ಹಾಕಿದ್ವಿ ಇದನ್ನ ಕಳೆ ಅದು ತೆಗ್ಯಾಕ. ಆ, ಮತ್ತೆಲ್ಲ ಬುತ್ತಿದು ಒಮ್ಮೆ ಒಂದ ಕಡೆ ಆಗ್ಬಿಡ್ತದೆ. ಸುಳ್ಳ ನಿಮ್ಗೊಂದು ಬೇರೆ ನನಗೊಂದು ಬೇರೆ ಕಟ್ಟೋದು. ಬಂದ್ ಬಿಡ್ರಿ ಇಲ್ಲೇ ಕಳೆ ತೆಗ್ಯಾಕ. ನಾಳಿದ್ದ ಕಡ್ಡೆ ಹೊಲದ ಭಾಳ ಐತೆ ಅಂತ ಕಳೆ.
ನಿನ್ನೆ ಅಣ್ಣ ಬೆಟ್ಟಾಗಿದ್ರ ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ನಲ್ಲ, ಅಲ್ಲಿ ಬೆಟ್ಟಾಗಿದ್ರೆ ಹಿಂಗಪ್ಪ ಕಳೆ ಐತಿ ಬಾ ಅಂತಂದ್ರೆ ಹ್ಞೂ ಏನ ಬರ್ತೇನೆ ನಾಳೆ ಅಂತ ಹೇಳಿದ್ನೆ. ಬಾ ಹಂಗಾರ ಅಂತಂದಾರ. ಇದು ಒಟ್ಟು ಚಾ ಮಾಡ್ಕೊಂಬಾ ಗಿರ್ಜಾ, ಇಟ್ಟೆ ಏನು ಚಾ ಇಲ್ಲ ಇರಲಿಲ್ಲ ಅಂದ್ರೆ ಬೇಡ ಮಾಡಕ್ಕೆ ಹೋಗ್ಬೇಡ, ಇದ್ರಷ್ಟ ಕೊಡು.
ಇಟ್ಟೇನ್ರಿ, ಹೊಲಕ್ಕೆ ಹೋಗ್ಮಂದ್ರೆ ಕುಡಿದ್ರೆ ಸಮಾಧಾನ ಆಗತ್ತ. ರೊಟ್ಟಿ ತಿಂದು ಇಟ್ಟೇನಿ, ಅವ್ನು ರೊಟ್ಟಿ ತಿನ್ರಿ, ಚಾ ತೊಂಬ ಸೋಸ್ಕೊಂಡ್ ಬರ್ತೇನೆ.
ಸಂಜು ಬರೋರಾಗ ಬರೋದಿಲ್ಲ, ಮತ್ತು ಚಾವಿ ಎಲ್ಲಿ ಕೊಟ್ಟಿರ್ತಿ ಮತ್ತು ಹುಡುಗಗೆ ಬಂದ್ಮ್ಯಾಗ ಬ್ಯಾ ಪಾಟಿ ಚೀಲ ಅದು ಇಡುದು ಹೆಂಗೆ?
ಕಮಲಾಕರ್ ಮನ್ಯಾಗ ಹೇಳಿ ಬಂದೇನಿ, ಚಿಗವರ ಇಲ್ಲೇ ಬರ್ತಾನಾಳ, ಕಿಲಿ ಪಲ್ಲಿ ಕೊಡಕ್ಕೆ ಹೋಗ್ಬಿಡುವ ಸಣ್ಣ ಹುಡುಗ, ಮತ್ತು ಕಿಲಿ ತಗದ್ ಹಂಗ ಅಡ್ಡಾಡಕ್ ಹೋಗಿದ್ದಿತ್ತು, ಬೇಡ ಇಲ್ಲೇ ಪಾಟಿ ಚೀಲ ಇಟ್ಟು ಇಲ್ಲೇ ಏನಾರು ತಿಂತಾನ ನಾ ಹಾಕಿ ಕೊಡ್ತೀನಿ ಅಂತ ಹೇಳ್ಯಾರ ಚಿಗವರ. ಅಲ್ಲೇ ಹೋಗಲ್ಲ ಕಳ ಕಮಲಾಕರ್ ಮನೆಗೆ.
ಏ ಪುಣ್ಯ ಬರಲಿ ಬಿಡುವ ಯವ್ವ, ಎಂಥ ಹಚ್ಕೊಂತಾರ ಏನ್ ತಾನ ಮನ್ಯಾನಾರ ಆಗುದಿಲ್ಲ ಒಂದು ಟೈಮ್ನಾಗ ಎಷ್ಟು ಹಚ್ಕೊಂತಾರ ನೋಡು ಅವ್ವಾರವ್ರು.
ಯಾರು ಹಂಗದಾರ ಕಮಲಾಕರ್ ಮನ್ಯಾಗ. ಕಮಲಕ್ಕ ಆತ, ನೀಲಾ ಆತ, ಕಮಲಕ್ಕನ ಗಂಡ, ನೀಲಾನ್ ಗಂಡ ಆತ, ಲಕ್ಷ್ಮಿ, ಆ, ಕಮಲಕ್ಕನ ಮಗ ಎಲ್ಲಾರು ಭಾಳ ಒಳ್ಳೆಯವ್ರವ್ರು, ಮತ್ತೆ ಅಷ್ಟು ಚಲೋ ಅದಾರ. ಚಾ ಸೋಸ್ಕೊಂಡ್ ಬರ್ತೇನೆ ನೋಡ್ತೀನಿ ಬಡ ಬಡ ಹೊತ್ತಾಕತಿ ಈಗ. ಮತ್ತೆ ಹತ್ತ ಹತ್ತುವರೆ ಅಂದ್ರೆ ಅದ್ರ ಒಳಗರ ಹೋಗ್ಬೇಕು ಹೊಲಕ್ಕೆ, ಮತ್ತೆ ಲೇಟ್ ಆದ್ರ ಪಾಪ ಅವ್ರಿಗೆ ಮತ್ತೆ ಸುಳ್ಳ ಲೇಟ್ ಆಕತ್ತಲ್ಲ, ಗಂಡ್ ಮಕ್ಳು ಬೇಕೋತ ನಿಂದಿರ್ತಾರ.
ಹಿಡ್ಕಿದ್ರು ಕೊಡೋ ಒಟ್ಟು.
ಎಲಿ ಇಲ್ಲ, ಅಡಿಗೆ ಅದಾವ ನೋಡ್ರಿ, ತಗೋರಿ ಚಾನ. ಡಬ್ಬ್ಯಾಗ ಇವು ನಿನ್ನೆ ಬೆಳ್ಳುಳ್ಳಿ ಸುಮಾರಿ ಉಂಡಿ ಮಾಡಿ ಇಟ್ಟಿದ್ನಲ್ಲ, ಡಬ್ಬೆ ಹಾಕಿಟ್ಟು ಬರ್ತೇನೆ ಅಲ್ಲೇ ಚಿಗವ್ರ ಕೈ ಕೊಟ್ಟು ಬರ್ತೇನೆ. ತಿನ್ಸಿಗೆ ಜೀವದನ ಅಲ್ಲೇ ತಿಂದು ಹೊಸ ನೀರು ಕುಡಿದು ಅಡ್ಡಾಡಕ್ಕೆ ಹೋಗೋಲ್ಲಕ್ಕ, ಅಟ್ಟೆ ಆಟಾಡಕ್ಕೆ ಬಂದ್ಮ್ಯಾಗ ಕರ್ಕೊಂಡ್ ಬರ್ತೇನೆ ನಾನು. ನಾವು ಇರೋ ಅಂದ್ರೆ ಎಷ್ಟು ಮಾಡಿದ್ ನೋಡು, ಹೊಲಕ್ಕೆ ಹೋಕ್ಕಿವಿ, ಮನೆ ಮುಂದೆ ಎಲ್ಲ ಮಾಡಿಟ್ಟು ಹೋಗಿರ್ತೀವಿ, ಕುಂದರ್ರಿ ಮನೆ ಮುಂದೆ ಹುಡುಗ ಬರ್ತತಂತಂದ್ರೆ ಅಲ್ಲಿ ಓಡ್ ಹೋಗ್ಯಾರ ನೋಡು, ಏನು ಮಾಡ್ತಿದ್ದಿ? ಹಾ.
ಇರ್ಲಿ ಇರ್ಲಿ, ಕಾಡ್ಬೇಕನ್ನುವಾರ ಏನು ಮಾಡೋಕ್ಕಾಗಂಗಿಲ್ಲ ಅವ್ರು ಕಾಡ್ಬೇಕಂತ ಅಷ್ಟು ನಿಂತಾರ ಅವ್ರು. ಯಾಕೆ ಆಡೋಲ್ರಾಗ ಹೆಂಗೆ ಮಕ್ಳು ಬಿದ್ದು ಎದ್ದು ಹೆಂಗಾರ ದೊಡ್ಡವಕ್ಕ ದೇವ್ರೊಬ್ಬ ಇರ್ತಾನೆ, ದೇವ್ರ ರೂಪದಾಗ ಹಿಂಗೆ ಓಣ್ಯಾಗ ನೋಡಿ ಇಷ್ಟೆಲ್ಲ ಮನ್ಯಾನರ್ಕಿನ ಹೆಚ್ಚು ಹಚ್ಕೊಳ್ಳೋರು ಅದಾರ ಕಮಲಾಕರ್ ಮನ್ಯಾಗ ಎಲ್ಲರೂ. ಯಾಕೆ ಚಿಂತೆ ಮಾಡ್ತೀವಿ ಬಿಡು, ಹೋಗೋಲ್ರಕ್ ಬಿಟ್ರೆ ಬಿಡ್ತಾರೆ.
ಸಂಕಟನ ಅದಾರೇನು ಸಂಕಟನ ಸಂಕಟ ಇಲ್ಲ ಸಂಕಟ ಗರಿತಾವ ಹಂಗ. ಏ ಮನೆಯವ್ರಕಿನ ಹೆಚ್ಚಾಗ್ಯಾವ, ಹೆಚ್ಚು ಅಡ್ಡಾಡ್ತಾವ, ಹೆಚ್ಚು ಮಾಡ್ತಾವ ಅಂತೇಳಿ ಅವ್ರು ಹಚ್ಕೊಂಡಲ್ಲೇ ನಾವು ಹಚ್ಕೊಂಡಲ್ಲಿ ಅವ್ರು ಹಚ್ಕೊಂತಿರ್ತಾರೆ, ಅವ್ರು ಹಚ್ಕೊಂಡಲ್ಲಿ ನಾವು ಹಚ್ಕೊಂತಿರ್ತೇವಿ. ಎಷ್ಟು ಇದು ಇದ್ದಿತ್ತು ನೋಡಿ ಇವ್ರದ್ದು ಹೊಟ್ಟೆ ಉರಿ. ಅಕ್ಕಿ ಅಂಕರ ನಿಮ್ಮ ಅಣ್ಣನ ದುಡಾಕ ಹೋಗ್ಲಿಲ್ಲ, ದುಃಖ ಬಡಿಲಿಲ್ಲ, ಮನ್ಯಾಗ ಉಳ್ಳಾಡ್ತಾ ವೆನಟಿ ಬ್ಯಾಗ್ ಹಾಕೊಂಡು ಎರಡು ದಿನಕ್ಕೊಮ್ಮೆ ಪ್ಯಾಟಿ ಅಡ್ಡದ ಅಡ್ಡಾಡ್ದಂಗೆ ಮಾಡ್ಯಾಣ ಹೊಲ್ದಾಗ ಕೆಲಸ ಮಾಡೋದು. ಹಾಂ ಇಲ್ಲಿದ ದಿಮಾಕ ಮಾಡ್ತಾ ದಿಮಾಕ. ಅಯ್ಯ ನನ್ನಂಗೆ ಯಾರು ಇಲ್ಲ ನೋಡು, ನನ್ನಂಗೆ ಇಟ್ಟೇ ಇಲ್ಲ ನೋಡು, ಈಕಿ ಬರೀ ದುಡಿ ತಿನ್ನು ಇದ ನೋಡಿಕಿದನ ಹೆಂಗದ ನೋಡು ಅಂತ ಅಂತ ಅದಕ್ಕೆ ಅನ್ಲ ಅಂತ ಮೊನ್ನೆ ಏನಾರ ನೀ ಮುಂದೆ ಅನ್ಲಾಳಕಿ ಒಂದು ಟೈಮ್ ಬರ್ಲಿಕ್ಕೆ ಜಡಸ್ತೀನಿ ಅಂತ ಹೇಳಿ ನಾನು.
ಅಲ್ ಬಿಡ, ಯಾಕೆ ಪರಂಜಳ ಆಗಿ ಅಡ್ಡಾಡವಲ್ರ, ಯಾಕೆ ತಲೆ ಕೆಡ್ಸ್ಕೊಂತೀನಿ ನೀನು?
ತಲೆ ಕಟ್ಕೊಂಡಿಲ್ಲ, ನನ್ನ ತನ ಬರ್ಲಿ ಅದು ಹೇಳ್ತಾನೆ ಅವಾಗ. ನಾ ಹೋಗಿರ್ತೇನೆ ನೋಡ ಹೊಲಕ್ಕೆ, ಇದಕ್ಕೆ ಕಬ್ಲಾಕರ್ ಮನೆಗೆ ಹೋಗಿ ಆತ ಹೊಕ್ಕಿ ಅಲ್ಲಿ ಚಕಡಿ ನಿಂದ್ರಿಸಿರ್ತಾರ ಅವರಲ್ಲೇ ಹೊಕ್ಕೀನಿ. ಕಿಲಿ ಹಾಕೊಂಡು ಹೋಗ್ಬಿಡ್ರಿ, ಇನ್ನೊಂದು ಚಾವಿ ನನ್ನ ಕಡೆ ಐತಿ. ಹೊಲಕ್ಕೆ ಬುತ್ತಿ ಕಟ್ಟಿಟ್ಟೆ ನೋಡ, ಚೀಲ ತೊಗೊಂಡು ಹೋಗ್ರಿ, ಚೀಲದಾಗ ಹಾಕಿಟ್ಟೆ ನೋಡ, ಅಡಿಗೆ ಮನ್ಯಾಗ ತೊಗೊಂಡು ಹೋಗ್ರಿ. ಚಂದ ಕದ ಹಾಕಿ ಹೋಗಪ್ಪ ನೀನು, ಅವಸರದಾಗ ಮತ್ತೆ ಹಂಗ ಇದು ಮಾಡ್ಬೇಡ, ಚಿಲ್ಕ ಗಿಲ್ಕ ಜಾಗಿ ನೋಡಿ ಹೋಗು.
ಹ್ಞೂ ಹ್ಞೂ ಆತ ಹೋಯ್ ಬಾ.
ಕಮಲಕ್ಕ ಹೋಗುಣ್ರೆ, ಕಿರಿ ಏನಿದು ಬರಲೇ ಇಲ್ಲಲ್ಲ ಕಮಲಕ್ಕ? ಹೋಗಿದ್ ನೋಡಿ ಮನಿ ತಾನ ಬುತ್ತಿ ಕಟ್ಕೊಳಕತ್ತ ಅಂತ ನಿಂದಿರ್ರಿ ಕಮಲಕ್ಕ ಬರ್ತೇನೆ ಅಂತ ಅಂದ್ಲ. ಪಾರ್ವತಿದಾಗೈತಂತ ಚಾವಿ ಹಾಕಕತ್ತೇನಿ ಬನ್ನಿ ಅಂತ ಅಂದ್ಲ ಪಾರ್ವತಿ. ನಂಗ ಚಕಡಿ ಅಂತಕ್ಕ ಬರ್ಲ್ ತಡಿ ಗಿರ್ಜ ಕುಷ್ರು ಕೂಡ ಒಮ್ಮೆ ಹೋಗು ತಡಿ ಬರ್ತಾ ಅಂತೆಲ್ಲ ಆಗೈತಂತ ಬುತ್ತಿ ಕಟ್ಕೊಳಕತ್ತ ಅಂತ ಬರ್ತಾ ಅಂತ. ನಾ ಲೇಟ್ ದೌಡ್ ದೌಡ್ ಅವಸರ ಮಾಡಿ ಮಾಡ್ಬೇಕು ಅನ್ನೋದೇ ಇಲ್ಲ, ನನ್ನ ಮಗಳಿಗನ ಇದು ಮಾಡ್ತಾ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಹೊಲಕ್ಕೆ ಬುತ್ತಿ ರೊಟ್ಟಿ ತೊಗೊಂಡು ಹೊಂಟೆ ನೋಡ್ರಿ, ಕಡಲೆ ಹೊಲಕ್ಕೆ ಕಳೆ ತೆಗ್ಯಾಕ. ಇವತ್ತಿನ ಕತೆ ಸ್ವಲ್ಪ ಅದ್ರ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳನ್ನ ನೋಡಾತಿರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡಾತಿರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಕತೆಗಳನ್ನು ಕಳಿಸ್ರಿ, ನಮಗೂ ಖುಷಿ ಆಕತಿ. ದಯವಿಟ್ಟು ಫ್ರೆಂಡ್ಸ್ ಅಷ್ಟೆಲ್ಲ ಕತೆಗಳನ್ನು ಇಷ್ಟಪಡ್ತೀರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಇವತ್ತಿನ ಕತೆ ಹೆಂಗಿತ್ತು ಅಂತ ತಿಳಿಸೋದು ಮರಿಬೇಡ್ರಿ.